Shivamogga ನಗರದ ಸ್ಕೌಟ್ಸ್ ಭವನದಲ್ಲಿ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಮಲ್ನಾಡ್ ಓಪನ್ ಗ್ರೂಪ್ ವತಿಯಿಂದ ದೈಹಿಕ ಕವಾಯತು ಪ್ರದರ್ಶನ, ಬ್ರ್ಯಾಂಡ್ ಪ್ರದರ್ಶನ ಹಾಗೂ ರೀಟ್ರೀಟ್ ಕಾರ್ಯಕ್ರಮವನ್ನು ನಡೆಸಲಾಯಿತು. ಮಕ್ಕಳಿಗೆ ಶಿಕ್ಷಣದ ಜೊತೆಯಲ್ಲಿ ಜೀವನದ ಮೌಲ್ಯಗಳು ಹಾಗೂ ಸಂಸ್ಕಾರ ಕುರಿತು ಸೂಕ್ತ ಮಾರ್ಗದರ್ಶನ ನೀಡುವುದು ಅತ್ಯಂತ ಅವಶ್ಯಕ ಎಂದು ಶಿವಮೊಗ್ಗ ನಗರ ಕ್ಷೇತ್ರದ ಶಾಸಕರಾದ ಎಸ್.ಎನ್. ಚನ್ನಬಸಪ್ಪ ಅವರು ತಿಳಿಸಿದರು.
ರಾಷ್ಟ್ರಭಕ್ತಿ ಜಾಗೃತಿ ಆಗುವಂಥ ಕಾರ್ಯಗಳು ನಮ್ಮ ಮನಸ್ಸುಗಳಲ್ಲಿ ಜಾಗೃತಿ ಆದಾಗ ನಾವು ಯಾವುದೇ ಜಾಗಕ್ಕೆ ಹೋದ್ರೂ ಕೂಡ ಅಲ್ಲಿ ಭಯ ಪಡುವಂಥ ಅವಶ್ಯಕತೆಗಳು ಬರೋದಿಲ್ಲ ಅನ್ನೋದಕ್ಕೆ ಪ್ರವೀಣ್ ಅವರೇ ಸಾಕ್ಷಿ ಅಂತ ಹೇಳಿ ಕೂಡ ನಾನು ಈ ಸಂದರ್ಭ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಸ್ಕೌಟ್ ಅಂಡ್ ಗೈಡ್ಸ್ ಅಂದ್ರೆ ಸೇವೆ, ಸೇವೆಯ ಅದರ ಪರಮ ಸ್ಥಾನವನ್ನು ಪಡೆದಿರುವಂಥದ್ದು. ಆ ಒಂದು ಸ್ಕೌಟ್ ಮತ್ತು ಗೈಡ್ಸಿನ ಸ್ವಯಂ ಸೇವಕರು ನಾವು. ದೇಶವನ್ನು ಕಟ್ಟೋದ್ರಲ್ಲಿ ನಾವು ಯಾವತ್ತೂ ಕೂಡ ಹಿಂದೆ ಬಿದ್ದಿಲ್ಲ ಅನ್ನೋದಕ್ಕೆ ಇಲ್ಲೇ ಕೆಲಸ ಮಾಡಿ ಇಲ್ಲೇ ಬೆಳೆದು ಹೋದಂತ ನಮ್ಮ ಪ್ರವೀಣ್ ಅವರು ನಮ್ಮ ಕಣ್ಣು ಮುಂದೆ ನಿಂತ್ಕೊಂಡಿದ್ದಾರೆ. ಹಾಗಾಗಿ ನಾವು ಕೂಡ ಯಾವುದೇ ಸಂದರ್ಭಗಳು ಸಿಕ್ಕಂತ ಸಂದರ್ಭದಲ್ಲಿ
ಒಂದರಲ್ಲಿ ಕಂಪ್ಯೂಟರ್ ಟೆಕ್ನಿಷಿಯನ್ ಆಗಿ ಆಯ್ಕೆಗೊಂಡರು. ನಂತರದಲ್ಲಿ ಕಂಪ್ಯೂಟರ್ ಟೆಕ್ನಿಷಿಯನ್ ಆಗಿ ಆಯ್ಕೆಗೊಂಡರು. ನಂತರದಲ್ಲಿ ದೆಹಲಿಯಲ್ಲಿ.